ನಮಸ್ಕಾರ. ನಮ್ಮನ್ನು ನಾವು ಸಂಭಾಳಿಸ್ಕೋಬೇಕಾದಂಥ ಸಂದರ್ಭದಲ್ಲಿ, ನಮ್ಮನ್ನು ನಾವು ನಿಭಾಯಿಸಬೇಕಾದಂಥ ಸಂದರ್ಭದಲ್ಲಿ ನಮ್ಮ ತಲೆಯನ್ನು ನಾವು ಬಳಸ್ಕೊಳ್ಬೇಕು. ಇತರರನ್ನು ನಾವು ಸಂಭಾಳಿಸಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಹೃದಯವನ್ನು ನಾವು ಬಳಸಬೇಕು. ತಲೆ ಮತ್ತು ಹೃದಯವನ್ನು ನಾವು ಯಾವ ರೀತಿ ಬಳಸಬೇಕು, ಯಾವಾಗ ಬಳಸಬೇಕು, ಯಾರಿಗಾಗಿ ಬಳಸಬೇಕು ಅನ್ನೋದನ್ನು ಬಹಳ ವಿಚಾರಿಸಿ ಬಳಸಬೇಕು. ಅದು ಈ ರೀತಿಯಾಗಿ ನಾವು ವಿಚಾರಿಸಿ ಬಳಸದೇವು ಅಂತಂದರೆ ಅಲ್ಲಿ ಉತ್ತಮವಾದ ಫಲಿತಾಂಶ ನಾವು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಈಗಿನ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಇತರರನ್ನ ನಿಭಾಯಿಸಲು ನಾವು ತಲೆಯನ್ನು ಬಳಸ್ತೀವಿ, ನಮ್ಮನ್ನು ನಿಭಾಯಿಸಲು ನಾವು ಹೃದಯವನ್ನು ಬಳಸ್ತೀವಿ. ಬೇರೆಯವರೊಂದಿಗೆ ಏನಾದರೂ ವ್ಯವಹಾರ ಮಾಡ್ತಿದ್ದೇವೆ ಅಂತಂದರೆ ನಮ್ಮ ಚಾಲಾಕ್ತನ ಬಳಸ್ತೀವಿ, ಚಾಣಾಕ್ಷತನ ಬಳಸ್ತೀವಿ, ಬುದ್ಧಿವಂತಿಕೆಯನ್ನು ಬಳಸ್ತೀವಿ, ನಮ್ಮ ಲಾಭವನ್ನು ನೋಡ್ಕೊಳ್ತೀವಿ, ಸ್ವಾರ್ಥವನ್ನು ನೋಡ್ಕೊಳ್ತೀವಿ ನಾವು ಇತರರೊಂದಿಗೆ ನಮ್ಮ ವ್ಯವಹಾರ ಮಾಡುವಂಥ ಸಂದರ್ಭದಲ್ಲಿ. ನಾ ನಾವು ಯಾರಿಗೆ ಏನಾದರೂ ಕೊಡಬೇಕಾದಂಥ ಸಂದರ್ಭದಲ್ಲಿ ಅಥವಾ ನಮ್ಮ ಬಗ್ಗೆನೇ ನಾವು ವಿಚಾರ ಮಾಡುವಂಥ ಸಂದರ್ಭದಲ್ಲಿ ನಾವು ಅವಾಗ ಹೃದಯವನ್ನು ನೋಡ್ತೀವಿ, ನಿಸ್ವಾರ್ಥತೆಯನ್ನು ನೋಡ್ತೀವಿ. ಏ ಅವ್ರು ನಮಗೆ ಹಿಂಗೆ ಮಾಡ್ಬೇಕು ಹೆಲ್ಪ್, ಅವ್ರ ಸಹಾಯ ನಮಗೆ ಹಿಂಗೆ ಮಾಡ್ಬೇಕಂತ ನಾವು ಬಯಸ್ತೀವಿ. ಏನು ಕೊಟ್ಟರೆ ಸಾಯ್ತಾರ ಅಂತೀವಿ. ಹಿಂಗೆಲ್ಲ ನಾವು ಮಾತಾಡ್ತೀವಿ. ನಾವು ಮತ್ತೊಬ್ಬರಿಗೆ ಕೊಡ್ಬೇಕಾದಾಗ ಸ್ವಾರ್ಥ, ಬುದ್ಧಿವಂತಿಕೆ ಬಳಸ್ತೀವಿ. ಬೇರೆಯವರಿಂದ ನಾವು ನಿರೀಕ್ಷೆಗಳನ್ನು ಮಾಡಿದಾಗ ಆಗ ಅವ್ರು ಉದಾರವಾದಿಗಳಾಗಿರ್ಬೇಕು ನಮಗೆ, ನಮ್ಮ ಸಲಹೆ. ನಮ್ಮ ವಿಚಾರ ಬಂತು ಅಂದ್ರೆ ನಾವು ಹೃದಯ ಬಳಸ್ತೀವಿ, ಇತರರ ವಿಚಾರ ಬಂತು ಅಂದ್ರೆ ಬುದ್ಧಿ ಬಳಸ್ತೀವಿ, ತಲೆ ಬಳಸ್ತೀವಿ. ಹಂಗಾಗ್ಬಾರ್ದು. ಇದು ಹೆಂಗಾಗ್ಬೇಕಂದ್ರ ಇತರರ ಸಲುವಾಗಿ ನಾವು ವಿಶಾಲವಾಗಿ ಇರ್ಬೇಕು ಸ್ವಲ್ಪ, ನಮ್ಮ ಸಲುವಾಗಿ ಬಂದಾಗ ನಾವು ಸಂಕುಚಿತರಾಗಬೇಕು. ಬೇರೆಯವರಿಂದ ನಾವು ಏನಾದರೂ ಪಡ್ಕೊಳ್ಬೇಕು ಅಂತಂದ್ರೆ ತೀರಾ ಅನಿವಾರ್ಯ ಇದ್ರೆ ಅಷ್ಟೇ ನಾವು ಪಡ್ಕೋಕೆ ಪ್ರಯತ್ನ ಮಾಡಬೇಕು. ಸುಮ್ಮನೆ ಇತರರಿಂದ ಬಹಳಷ್ಟು ನಿರೀಕ್ಷೆ ಉಪಯೋಗ ಇಲ್ಲ. ನಮಗೂ ಭಗವಂತ ಸಾಕಷ್ಟು ಶಕ್ತಿ ಸಾಮರ್ಥ್ಯಗಳನ್ನು ಕೊಟ್ಟಾನ, ಅವಕಾಶಗಳನ್ನು ಕೊಟ್ಟಾನ, ಸ್ವಾತಂತ್ರ್ಯವನ್ನು ಕೊಟ್ಟಾನ. ಅವುಗಳನ್ನು ನಾವು ಚೆನ್ನಾಗಿ ಬಳಸ್ಕೊಂಡು ಬದುಕಬೇಕು. ಬೇರೆಯವರ ಋಣದಲ್ಲಿ ಇರುವುದು ಅವಶ್ಯಕತೆ ಇಲ್ಲ, ಅದು ಬಹಳ ಕೆಟ್ಟದ್ದು. ಬೇರೆಯವ್ರ ಋಣದಾಗ ಇರಬಾರ್ದು ನಾವು.
ಬೇರೆಯವರ ಋಣದಲ್ಲಿ ಇರದೆ ಬದುಕುವುದು ಕೂಡ ಕಷ್ಟ ಅದ. ಹೆಂಗಂದ್ರೆ ನಮ್ಮ ಜೀವನ ಒಬ್ಬರ ಮೇಲೆ ಒಬ್ಬರು ಅವಲಂಬಿತ ಆಗ್ಯದ. ಅವಲಂಬಿತವಾದಂಥ ಸಂದರ್ಭದಲ್ಲಿ ನಾವು ಇತರರಿಂದ ಅನೇಕ ರೀತಿಯ ಸಹಾಯ ಸಹಕಾರಗಳನ್ನು ಪಡೆದುಕೊಳ್ತೀವಿ. ಪಡೆದುಕೊಂಡು ಕೂಡ ನಾವು ಇತರರಿಗೆ ಸಹಾಯ ಮಾಡದೇ ಇದ್ದೇವಂದ್ರೆ ಅಲ್ಲಿ ಋಣದಾಗಿದ್ದಂಗೆ. ನಾವು ಕೂಡ ಇತರರಿಗೆ ಹೆಂಗೆ ಸಹಾಯ ಮಾಡ್ತಾ ಹೋಗ್ಬೇಕು. ಇವರಿಂದ ಸಹಾಯ ಪಡೆದೇವ, ಮತ್ತವ್ರಿಗೆ ನಾವು ನಮ್ಮ ಕಡೆಯಿಂದ ಎಷ್ಟಾಗ್ತದೆ ಅಷ್ಟು ಸಹಾಯ ಮಾಡಬೇಕು. ಅದು ಒಂಥರ ಚಕ್ರ ಇದ್ದಂತೆ, ಒಬ್ಬರಿಂದ ಒಬ್ಬ ಪಡ್ಕೊಂಡು ಮತ್ತೊಬ್ರಿಗೆ ಕೊಡುವಂಥದ್ದು ಅದು. ಈ ರೀತಿ ಮಾಡ್ತಾ ಹೋದೇವು ಅಂದ್ರೆ ನಾವು ಇತರರ ಋಣದಲ್ಲಿ ಇರಕ್ಕೆ ಸಾಧ್ಯ ಇಲ್ಲ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಏನದ, ನಾವು ಬಯಸಿ ಬಯಸಿ ಮತ್ತೊಬ್ಬರಿಂದ ಪಡೆದುಕೊಳ್ತೀವಿ, ಏನೋ ಪಡೆದುಕೊಂಡು ಬಿಡ್ತೀವಿ, ಅಲ್ಲಿ ಅವಶ್ಯಕತೆ ಇರಲ್ಲ. ಸುಮ್ಮನೆ ಏನೋ ನಡಿ ತಿಂಡಿ ಮಾಡಿಸ್ ನಡಿ, ಚಹಾ ಕುಡಿಸ್ ನಡಿ, ಸುಮ್ಮ ಸುಮ್ಮನೆ ಪ್ರತಿ ಸಾರಿ ಅವ್ರಿಗೆ ಅವ್ರಲಿಂದನೇ ನಾವು ತೊಗೊಂತಿರ್ತೀವಿ. ನಾವು ನಮಗೆ ಬಂದ್ರೆ ನಾವಿಲ್ಲ. ಇದು ಒಂದು ಸಣ್ಣ ಉದಾಹರಣೆ ಅಷ್ಟೇ. ಒಂದು ನಾಷ್ಟ ಮಾಡಬೇಕು ಅಂದರೆ, ಉಪಹಾರ ಮಾಡಬೇಕಂದ್ರೆ ನಾವೇನು ಮಾಡ್ತೀವಿ, ಮತ್ತೊಬ್ಬರು ದುಡ್ಡಿನ ಖರ್ಚಿನಲ್ಲೇ ನಾವು ಮಾಡ್ತಿರ್ತೀವಿ ಪ್ರತಿ ಸಲ. ನಮ್ಮ ಖರ್ಚು ಮಾಡಕ್ಕಂತ ಬಂದು ಅವ್ರು ಏನಾರ ಅಂದ್ರೆ ನಾವು ಅದಕ್ಕೆ ಏನಾರ ಸಬೂಬು ಹೇಳಿ ಅಲ್ಲೇ ನಿಂದಿರ್ಸ್ಬಿಡ್ತೀವಿ. ಇದು ಒಂದು ಸಣ್ಣ ಉದಾಹರಣೆ. ಜೀವನದಲ್ಲಿ ಅನೇಕ ಪ್ರಸಂಗಗಳಲ್ಲಿ ನಾವೇನು ಮಾಡ್ತೀವಿ, ಬೇರೆಯವ್ರದೇ ಖರ್ಚಲ್ಲಿ ನಮಗೆ ಉಳಿಲಿ ಅನ್ನೋ ಭಾವ ನಮ್ದಿರುತ್ತೆ. ಅದು ಬೇಕಾಗಿಲ್ಲ. ಅದು ಅದು ಅದೇ ಸ್ವಾರ್ಥ, ಅದೇ ನಾವು ಬಿಡಬೇಕಾಗಿದ್ದು. ಬೇರೆಯವ್ರ ಋಣದಾಗ ಇರೋಂಥ ವಿಚಾರಣೆ ನಾವು ಮಾಡಬಾರ್ದು. ನಮ್ಮ ಕಡೆಯಿಂದ ಎಷ್ಟಾಗ್ತದೆ ಅಷ್ಟು ನಾವು ಖರ್ಚು ಮಾಡ್ಕೊಂಡ್ಬಿಡ್ಬೇಕು. ಇಲ್ಲ ನಮ್ಮ ಕಡೆಯಿಂದ ಖರ್ಚು ಮಾಡೋಕೆ ಮನಸ್ಸಿಲ್ಲ, ಬೇರೆಯವ್ರ ಖರ್ಚಿನಲ್ಲಿ ಕೂಡ ನಾವು ಭಾಗಿಯಾಗೋದು ಬೇಡ. ಒಂದಿಷ್ಟು ನಾವು ಅವುಗಳನ್ನು ದೂರ ಮಾಡಬೇಕು, ಅವುಗಳಿಂದ ನಾವು ದೂರ ಇರಬೇಕು. ಈ ರೀತಿ ಮಾಡ್ಕೊಂತ ಹೋದೆವು ಅಂದ್ರೆ ಬೇರೆಯವ್ರ ಋಣದಲ್ಲಿ ಇರೋದು ಕಡಿಮೆ ಆಗ್ತದೆ. ಅದ್ರ ಜೊತೆಗೆ ಅನೇಕ ಸಂದರ್ಭದಲ್ಲಿ ಅನೇಕ ಸಂದರ್ಭದಿಂದ ನಾವು ಸಹಾಯವನ್ನು ಪಡೆದಿರ್ತೀವಿ. ಪಡೆದಂಥ ಸಹಾಯವನ್ನು ನಾವು ಅವ್ರಿಗೆ ಮರಳಿ ಮಾಡೋಕ್ಕಾಗಿರಲ್ಲ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ಬೇಕಂದ್ರೆ, ನಮ್ಮಿಂದ ಯಾರಿಗೆ ಸಹಾಯ ಆಗ್ತದೆ ಅಂಥವ್ರಿಗೆ ಸಹಾಯ ಮಾಡ್ತಾ ಹೋಗ್ಬೇಕು. ಯಾರಿಂದ ನಾವು ಸಹಾಯ ಪಡ್ಕೊಂಡು ಅವ್ರಿಗೆ ನಾವು ಸಹಾಯ ಮಾಡೋಕೆ ಆಗ್ತಿರಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅವ್ರು ಉನ್ನತ ಮಟ್ಟದಾಗ ಇರ್ತಾರೆ, ಅವ್ರಿಗೆ ನಮ್ಮಿಂದ ಯಾವ ಸಹಾಯ ಬೇಕಾಗಿರಲ್ಲ. ಅಂಥ ಸಂದರ್ಭದಲ್ಲಿ ಕೂಡ ಅವ್ರ ಋಣದಲ್ಲಿ ನಾವಿರೋದು ಬೇಕಾಗಿಲ್ಲ. ಅದು ಪಡೆದಂಥ ಸಹಾಯದಿಂದ ಮತ್ತೊಬ್ಬರಿಗೆ ವರ್ಗಾಯಿಸ್ಬಿಡೋದು ಅಂದರೆ ಅಲ್ಲಿ ಮತ್ತೊಬ್ಬರಿಗೆ ಉಪಯೋಗ ಆಗಬೇಕು. ಉಪಯೋಗ ಆಯಿತು ಅಂದರೆ ಅದು ಸಾರ್ಥಕ ಆಗ್ತದೆ. ಅಲ್ಲಿ ನಾವು ಬೇರೆಯವ್ರ ಋಣದಲ್ಲಿ ಇದ್ದಂತೆ ಆಗುವುದಿಲ್ಲ. ಇದನ್ನೇ ನಾವು ನಮ್ಮನ್ನು ನಿಭಾಯಿಸಲು ನಾವು ಬುದ್ಧಿಯನ್ನು ಬಳಸಬೇಕು, ಇತರರನ್ನು ನಿಭಾಯಿಸಲು ಹೃದಯವನ್ನು ಬಳಸಬೇಕು ಅಂತ ಹೇಳಿದ್ರು. ನಾವು ಉಲ್ಟಾ ಮಾಡ್ತೀವಿ. ನಮ್ಗೆ ಯಾರು ಯಾರಂದ್ರೆ ನಮಗೇನಾರು ಬರ್ಬೇಕಾಗಿತ್ತಂದ್ರೆ ನಾವು ಅವ್ರು ಉದಾರವಾದಿಗಳಾಗಿರ್ಬೇಕಂತ ಬಯಸ್ತೀವಿ.
ನಮಗೆಲ್ಲ ಚೆನ್ನಾಗಿ ವ್ಯವಸ್ಥೆ ಕೊಡ್ತಾರೆ. ನಾವು ಅವ್ರಿಗೆ ಏನಾದರೂ ಮಾಡ್ಬೇಕಂತ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ? ಸ್ವಾರ್ಥಿಗಳಾಗ್ತೀವಿ. ಇದು ಆಗ್ಬಾರ್ದು. ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಇದ್ದಾಗ ನಮ್ಮ ಜೀವನ ಉತ್ತಮವಾಗಿರಬೇಕು, ನಾವು ಅಭಿವೃದ್ಧಿ ಆಗಬೇಕು, ಜೀವನದಲ್ಲಿ ಒಳ್ಳೆಯ ಖುಷಿ ಸಂತೋಷಗಳನ್ನು ನಾವು ಪಡೆದುಕೊಂಡು ಬದುಕಬೇಕು ಅಂತಂದರೆ ನಾವು ಇತರರ ಋಣದಲ್ಲಿ ಇರಬಾರ್ದು ಅನ್ನೋ ಒಂದು ಕಲ್ಪನೆ ಇದ್ರೂ ಸಾಕು, ನಾವು ಚೆನ್ನಾಗಿ ಬದುಕ್ತೀವಿ. ಅದೊಂದೇ ಕಲ್ಪನೆ, ಇತರರ ಋಣ ನಮ್ಗೆ ಬೇಕಾಗಿಲ್ಲಪ್ಪ. ಅದರಿಂದ ನಮಗೂ ಒಳ್ಳೆಯದಾಗಲ್ಲ, ನಮ್ಮ ಮಕ್ಕಳಿಗೂ ಒಳ್ಳೆಯದಾಗಲ್ಲ, ನಮ್ಮ ಸಂತತಿ ಮುಂದಿನ ಸಂತತಿಗೆ ಒಂದು ಶಾಪ ಇದ್ದಂತೆ, ಅದೊಂದು ಭಾರ ಇದ್ದಂತೆ. ಅದು ಸಾಲ ಸಾಲನೇ ಯಾವಾಗಲೂ. ಬೇರೆಯವರಿಂದ ಪಡೆದುಕೊಂಡಂಥ ಸಹಾಯ ಯಾವಾಗಲೂ ಸಾಲನೇ. ಅದನ್ನು ನಾವು ಅವ್ರಿಗೆ ಮುಟ್ಸೋಕ್ಕಾಗಲಿಲ್ಲ ಅಂದ್ರೂ ಯಾರಿಗೋ ಮತ್ತೊಬ್ರಿಗೆ ನಮ್ಮ ಕಡೆಯಿಂದ ಸಾಧ್ಯ ಇರ್ತದೆ. ಅಲ್ಲಿ ನಾವು ಶಕ್ತರಿರ್ತೀವಿ, ಅಲ್ಲಿ ನಾವು ಆ ಸಂದರ್ಭಕ್ಕೆ ನಮ್ಮಿಂದ ಸಹಾಯ ಮಾಡೋಕ್ಕೆ ಸಾಧ್ಯ ಇರ್ತದೆ ಅಂತಲ್ಲಿ ಮಾಡಿಬಿಡ್ಬೋದು. ಮಾಡಿದೆವು ಅಂದ್ರೆ ನಮ್ಮ ಋಣಭಾರ ಕಡಿಮೆ ಆಗ್ತದೆ, ಬದುಕು ಹಗುರಾಗಿರ್ತದೆ, ಸುಂದರವಾಗಿರ್ತದೆ. ಅದಕ್ಕೆ ನಮ್ಮ ಮುಂದಿನ ಪೀಳಿಗೆಯೂ ಕೂಡ ಚೆನ್ನಾಗಿರ್ತದೆ, ಅಭಿವೃದ್ಧಿ ಆಗ್ತದೆ, ನಮ್ಮ ಸಂತತಿ ಕೂಡ ಚೆನ್ನಾಗಿರ್ತದೆ. ಚೆನ್ನಾಗಿರ್ಬೇಕು ಅಂದರೆ ನಾವು ಸಹಾಯ ಮಾಡುವ ಮನೋಭಾವ ನಮ್ಮಲ್ಲಿ ಅಳವ ಅಳವಡಿಸ್ಕೊಳ್ಬೇಕು. ಅದೊಂದು ಅಳವಡಿಸ್ಕೊಂಡ್ವು ಅಂದರೆ ಸರಿ ಆಗ್ತದೆ. ಧನ್ಯವಾದಗಳು.